ಮದುವೆಯ ಬಳಿಕ ಇದೀಗ ಗಂಡನ ಮನೆಗೆ ಕಾಲಿಟ್ಟಿದ್ದಾರೆ Chaitra Kundapura ಅವರು. ಹೌದು, Chaitra Kundapura ಹೊಸ ಮನೆ ನೋಡ್ತಾ ಇರಬಹುದು. ಸೇರನ ಒದ್ದು ಒಳಗಡೆಗೆ ಬರ್ತಾರೆ. ಪತಿ ಅದ್ಭುತವಾದಂತ ಜ್ಯೋತಿಷ್ಯರು, ತುಂಬಾನೇ ಪ್ರಖ್ಯಾತಿಯನ್ನ ಪಡೆದುಕೊಂಡಂತವ್ರು ಶ್ರೀಕಾಂತ್ ಅಂತ. 12 ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದಂತ ನೋಡಿ, ಒಂಚೂರು ಕೂಡ ಕ್ಲೂ ಅನ್ನು ಕೂಡ ಬಿಟ್ಕೊಟ್ಟಿರ್ಲಿಲ್ಲ, ಯಾರಿಗೂ ಕೂಡ ಅಂದಾಜು ಸಹ ಇರ್ಲಿಲ್ಲ. ಸೊ ದಿಢೀರಂತ ಮದುವೆನ ಸಹ ಮಾಡ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಖುಷಿ ಇದೆ ಮತ್ತೆ ಸಿಂಪಲ್ ಆಗಿ ಮದುವೆ ನಡೆದಿರುವಂತದ್ದು. ಕೆಲವೊಂದಿಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು ಕೂಡ ಬಂದಿರ್ತಾರೆ. ಮಂಜು ಅವರು, ಗೋಲ್ಡ್ ಸುರೇಶ್ ಅವರು, ಈ ರೀತಿ ಭವ್ಯ ಅವ್ರು ಬರ್ಬೇಕಾಗಿತ್ತು, ಹನುಮಂತು ಬರ್ಬೇಕಾಗಿತ್ತು, ಬರಕ್ ಸಾಧ್ಯ ಆಗ್ಲಿಲ್ಲ. ಧನರಾಜ್ ಅವರು ಬಂದಿದ್ರು. ಸೊ ಕೆಲವೊಂದಿಷ್ಟು ಜನ ಬಿಸಿ ಅಂತ ಕಾರಣ ಬರಕ್ ಸಾಧ್ಯ ಆಗಿಲ್ಲ. ರಜತ್ ಅವರು ಕೂಡ ಬಂದಿರ್ತಾರೆ. ಮದುವೆ ತುಂಬಾ ಚೆನ್ನಾಗಿ ನಡೀತು. Chaitra Kundapura ಅವರು ಸಖತ್ತಾಗಿ ಮೇಕಪ್ ಅನ್ನು ಕೂಡ ಮಾಡಿಸ್ಕೊಂಡಿದ್ರು. ಶ್ರೀಕಾಂತ್ ಅವರ ಮನೆಗೆ ಇದೀಗ ಸೇರನ್ನ ಒದ್ದು ಒಳಗಡೆ ಕಾಲಿಡ್ತಾರೆ, ಹಾಲನ್ನು ಕೂಡ ಒಪ್ಪಿಸ್ತಾರೆ. ತುಂಬಾನೇ ಚೆನ್ನಾಗಿರುವಂತ ಮನೆಗೆ ಕಾಲಿಟ್ಟಿದ್ದಾರೆ ಅಂತ ಹೇಳ್ಬೋದು. ಹೊಸ ಮನೆ ಅಂತ ಇದು, ಹೊಸ ಬದುಕು ಅಂತ ಕೂಡ ಬರೆದುಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟನ Chaitra Kundapura ಇವರ ಹೊಸ ಜೋಡಿ ಆಗಿದೆ? ತಪ್ಪದೆ ಶುಭಾಶಯಗಳನ್ನ ತಿಳಿಸಿ. ಸುಮಾರು 2 ದಿವಸ ಒಂದು ಮದುವೆ ಕಾರ್ಯಕ್ರಮ ನಡೀತು. ತುಂಬಾನೇ ಸಿಂಪಲ್, ಯಾವುದೇ ರೀತಿ ಆಡಂಬರ ಏನೂ ಕೂಡ ಇಲ್ಲ. ಜಸ್ಟ್ ಒಂದು ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆನ ಸಹ ಮಾಡ್ಕೋತಾರೆ. ತುಂಬಾ ಲಿಮಿಟೆಡ್ ಜನನ್ನು ಕೂಡ ಕರೆದಿರ್ತಾರೆ. ಬಟ್ ಅಲ್ಲಿ ಸ್ಟಾರ್ಸ್ ಗಳು ಬರ್ತಾರೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು. ಸೊ ಅವ್ರನ್ನ ನೋಡಕ್ಕೆ ತುಂಬಾ ಜನ ಸೇರ್ಕೋತಾರೆ. ಸೊ ಅವ್ರನ್ನ ಮೇಂಟೈನ್ ಮಾಡೋದೇ ಆಗುತ್ತೆ. ಧನರಾಜ್ ಅವ್ರನ್ನು ಕೂಡ ಬಂದಿರ್ತಾರಲ್ಲ, ಅವರು ಕೂಡ ಬಂದು ವಿಶ್ ಮಾಡ್ತಾರೆ. ಹನುಮಂತ ಬರ್ಬೇಕಾಗಿತ್ತು, ಅವ್ರು ಬಿಸಿ ಇದ್ದಂತ ಕಾರಣ ಬರಕ್ ಸಾಧ್ಯ ಆಗ್ಲಿಲ್ಲ.